ಭಾರತ್ ಮಾತಾ ಕಿ ಜೈ! ಜವಾನ್ ಜೈ ಜವಾನ್ ವಂದೇ ವಂದೇ. ವೀರ ಯೋಧರಿಗೆ ಸರ್ ಅವರಿಗೆ, ಜಯರಾಮ್ ಸರ್ ಅವರಿಗೆ, ಸಂತೋಷ್ ಸರ್ ಅವರಿಗೆ, ಸಂತೋಷ್ ಸರ್ ಅವರಿಗೆ, ನಾಗರಾಜನವರಿಗೆ, ನಾಗರಾಜನವರಿಗೆ. ಜೈ ಜವಾನ್, ಜೈ ಜವಾನ್. ಜಯರಾಮ್ ಸರ್ಗೆ, ಸಂತೋಷ್ ಸರ್ಗೆ, ನಾಗರಾಜ್ ಸರ್ಗೆ. ಒಂದ್ ಸ್ವಲ್ಪ ಹಂಗೆ ಹಿಂದೆ ಹಿಂದಕ್ಕೆ ನಿಂತ್ಕೊಳ್ಳಿ, ಹಿಂದಕ್ಕೆ ಹಿಂದಕ್ಕೆ ನಿಂತ್ಕೊಳ್ಳಿ, ಹಿಂದಕ್ಕೆ ನಿಂತ್ಕೊಳ್ಳಿ ಹಂಗೆ. ಹಾ ಬನ್ನಿ. ಅಲ್ಲ, ಒಂದ್ ಸ್ವಲ್ಪ ಹಂಗೆ ಜಾಗ ಬಿಟ್ಕೊಳ್ಳಿ, ಎಲ್ಲರೂ ಬರಲಿ ಫೋಟೋಗೆ. ಜೈ ಜೈ. ಈ ಗ್ರೂಪ್ ಆದ್ಮೇಲೆ ಎಷ್ಟು ಗ್ರೂಪ್ ಬನ್ನಿ, ಜಯರಾಮ್ ಸರ್ ಕೊಡಿ. ಭಾರತ್ ಮಾತಾ ಕಿ ಜೈ! ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್. ಆ, ಇವತ್ತು ನಾವು ನಮ್ಮ ಟೀಮ್ ಯೋಧ ನಮನ ಮೇಯ್ನ್ ನಾವು ಯಲಹಂಕದಲ್ಲಿ ಸ್ಟಾರ್ಟ್ ಮಾಡೋದಕ್ಕೆ ನಮ್ಮ ಜಯರಾಮ್ ಸರೇ ಕಾರಣ, ಮುಖ್ಯ ಕಾರಣ. ಮತ್ತು ಈ ಟೀಮ್ ಯೋಧ ನಮನ ಈ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ಹರಡೋದಕ್ಕೆ ಕಾರ್ಯಕರ್ತ ಕಾರ್ಯಕರ್ತರಾದ ನಮ್ಮ ಜಯರಾಮ್ ಸರ್ ಅವರ ಹುಟ್ಟುಹಬ್ಬದ ದಿವಸ ನಾವೆಲ್ಲ ಸೇರಿದ್ದೀವಿ. ಅದೇ ರೀತಿ ನಮ್ಮ ಯಲಹಂಕ ಸರ್ಕಾರಿ ಶಾಲೆಯಲ್ಲಿ ಇಂಗ್ಲೀಷ್ ಟೀಚರ್ ಆಗಿ ಆ, ಸೇವೆ ಸಲ್ಲಿಸುತ್ತಿರುವ ನಮ್ಮ ಸಂತೋಷ್ ಸರ್ ಅವ್ರದ್ದು ಹುಟ್ಟುಹಬ್ಬನೇ, ಮತ್ತು ನಮ್ಮ ನಾಗರಾಜನಂದು ಹುಟ್ಟುಹಬ್ಬ. ಇವತ್ತು ಈ ಹುಟ್ಟುಹಬ್ಬದಲ್ಲಿ ನಾವು ವಿಶೇಷವಾಗಿ ಏನಂತಂದರೆ, ನಾವು ತಿರುಮಲಕ್ಕೆ ಹೋಗಿದ್ದೇವೆ, ವೆಂಕಟರಮಣ ಸ್ವಾಮಿ ದರ್ಶನ ಪಡೆದು ಮತ್ತು ಅಲ್ಲಿಂದ ಆ, ಲಡ್ಡುವನ್ನು ತಂದಿದ್ದೇವೆ. ಆ ಸ್ವಾಮಿ ಪ್ರಸಾದವನ್ನು ನಮ್ಮ ಜಯರಾಮ್ ಸರ್ ಅವರಿಗೆ ಆ, ಕೊಡ್ತಿದ್ದೇವೆ. ಈ ಹುಟ್ಟುಹಬ್ಬ ಸಿಹಿ ಸಿಹಿ ಆಗಿರಲಿ, ಅವರು ಭಗವಂತ ಇವರಿಗೆ ಇನ್ನೂ ಒಂದು ಇನ್ನೂ ಹೆಚ್ಚಿನ ಸೇವೆ ಮಾಡಲು ಇನ್ನೂ ಆಯುಷ್ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ನಮ್ಮ ಸಂತೋಷ್ ಸರ್ಗೆ ಮತ್ತು ನಮ್ಮ ನಾಗರಾಜನಿಗೆ ಎಲ್ಲರೂ ಕೂಡ. ಇದೇ ಈ ಇದೇ ಒಂದು ಈ ತಿರುಪತಿ ಲಡ್ಡುವನ್ನ ನಮ್ಮ ಟೀಮ್ ಯಾವ್ದು ನಮ್ಗೆ ಎಲ್ರಿಗೂ ಕೂಡ ಹಂಚಿ ಈ ಒಂದು ಸಿಹಿ ಹಬ್ಬವನ್ನ, ಅಂದರೆ ಹುಟ್ಟುಹಬ್ಬವನ್ನ ಈ ಲ ತಿರುಪತಿ ತಿಮ್ಮಪ್ಪನ ಲಡ್ಡು ಲಡ್ಡುವಿಂದ ನಾವೆಲ್ಲರೂ ಕೂಡ ಈ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ಸರ್, ನಿಮ್ಮನ್ನ ಪಡೆದಿರೋದು ನಾವು ನಿಜವಾಗ್ಲೂ ಅದೃಷ್ಟವಂತರು ನಮ್ಮ ಯಲಹಂಕದಲ್ಲಿ. ಯಾಕಂತಂದ್ರೆ ಇಷ್ಟು ಜನ ಯುವಕರನ್ನ ನಾವೆಲ್ಲ ಕೂಡ ತಯಾರಿ ಮಾಡೋದಕ್ಕೆ ನಿಮ್ಮಿಂದ ಸಾಧ್ಯವಾಯಿತು. ಈ ಒಂದು ಟೀಮ್ ಯೋಧ ನಮನ ಬೇರೆ ಯಲಹಂಕದಲ್ಲೇ ಅಲ್ಲ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ನೀವು ಬೆಳೆಸಿದ್ದೀರಾ. ಇದೇ ರೀತಿ ಇದು ಬೇರೆ ನಮ್ಮ ಕರ್ನಾಟಕದಲ್ಲೇ ಅಲ್ಲ, ಇಡೀ ದೇಶದಲ್ಲಿ ಈ ಟೀಮ್ ಇನ್ನೂ ಎತ್ತರಕ್ಕೆ ಬೆಳೆದು ಈ ಥರ ಒಂದು ಒಳ್ಳೆ ಸಮಾಜಮುಖಿ ಕೆಲಸಗಳಲ್ಲಿ ತೋರಿಸ್ಕೊಂಡು ಯೋಧರನ್ನ ಎಲ್ಲಿದ್ರು ಕೂಡ ಗುರುತಿಸಿ ಒಂದು ಸೆಲ್ಯೂಟ್ ಹೊಡೆದು ಅವ್ರ ಹತ್ರ ಹೋಗಿ ಒಂದು ಮಾತಾಡಿಸಿ ಒಂದು ಟೀ ಕಾಫಿ ಕೊಡ್ಸೋ ಕೊಡ್ಸೋದಾಗಿರಲಿ, ಒಂದು ಬಿಸ್ಕೆಟ್ ಕೊಡೋದಾಗಿರಲಿ, ಒಂದು ಸಿಹಿ ಹಂಚಿ ನೀವು ನಮ್ಮ ದೇಶಕ್ಕೆ ಸೇವೆ ಮಾಡ್ತಾ ಇದ್ದೀರಾ ಅಂತ ನಿಮ್ಮಿಂದ ಇದನ್ನ ಇಡೀ ದೇಶ ಹರಡಿ ಒಂದು ಒಳ್ಳೆ ಹೆಸರು ಹೆಸರು ಬರಲಿ ನಮ್ಮಂಥ ಯುವಕರಿಗೆಲ್ಲ ಅಂತ ನಾನು ಬಯಸ್ತಾ ಇದ್ದೀನಿ ಸರ್. ಹಂಗೆ ನೀವು ಸರ್, ಸಂತೋಷ್ ಸರ್, ಸುಮಾರು ವರ್ಷದಿಂದ ನಮ್ಮ ಟೀಮ್ ಯೋಧ ನಮ್ಮ ಜೊತೆ ಇದ್ದೀರಾ. ಮತ್ತು ಎಷ್ಟೋ ಕಾರ್ಯಕ್ರಮಕ್ಕೆ ನೀವು ಪಾಲ್ಗೊಂಡಿದ್ದೀರಾ, ಎಷ್ಟೋ ಆರ್ಥಿಕ ಸಹಾಯ ಕೂಡ ಮಾಡಿದ್ದೀರಾ. ಇವತ್ತು ಪ್ರತಿ ವರ್ಷ ನಿಮ್ಮ ಹುಟ್ಟುಹಬ್ಬನ ಆಚರಿಸ್ತಾ ಆಚರಿಸ್ತಾ ಬಂದಿದ್ದೀವಿ. ಇವತ್ತು ಕೂಡ ನಿಮ್ಮ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದೀವಿ. ನೀವು ಸುಮಾರು ಹಲವಾರು ಸೇವೆ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಂಡಿದ್ದೀರಾ. ನಮ್ಮ ನಾಗರಾಜನ್ನ ಕೂಡ ಅಷ್ಟೇ, ಟೀಮ್ ನಮ್ಮದಲ್ಲಿ ಸುಮಾರು ವರ್ಷಗಳಿಂದ ಅವರು ಕೂಡ ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ. ಅವರಿಂದನೂ ನಾವು ಕಲಿಯೋದು ತುಂಬ ಇದೆ. ಆಮೇಲೆ ಎಷ್ಟು ಇಷ್ಟು ವಯಸ್ಸಾದರೂ ಕೂಡ ನಮಗೆಲ್ಲ ಒಳ್ಳೆ ರೀತಿಯಲ್ಲಿ ಹುಮ್ಮಸ್ಸಿಂದ ನಮಗೆ ಅವರೆಲ್ಲ ಒಳ್ಳೆ ಮಾರ್ಗದರ್ಶನ ಕೊಡ್ತಾರೆ. ನಿಮಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ ಅಂತ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಟೀಮ್ ಯೋಧ ನಮನದ ಮುಖ್ಯ ಪಿಲ್ಲರ್ ಆದ ಜಯರಾಮ್ ಸರ್ ಅವರು ಹಾಗೂ ಈ ಟೀಮ್ ಯೋಧ ನಮನ ನಡೆಸುವ ಮುನ್ನಡೆಸಲಿಕ್ಕೆ ಸಹಾಯ ಮಾಡ್ತಿರೋಂಥ ಸಂತೋಷ್ ಸರ್ ಅವರು ಹಾಗೂ ನಾಗರಾಜ್ ಸರ್ ಅವ್ರದ್ದು ತ್ರಿಮೂರ್ತಿಗಳ ಬರ್ತಡೆ. ಈ ಒಂದು ಹುಟ್ಟುಹಬ್ಬಕ್ಕೆ ಪ್ರ- ನಾವೆಲ್ಲ ಸುಮಾರು ಜನ ಇವತ್ತು ಸೇರಿದ್ದೀವಿ. ದೇವರು ಜಯರಾಮ್ ಸರ್ ಅವ್ರಿಗೆ ಆರೋಗ್ಯ ಆಯುಷ್ ಕೊಟ್ಟು, ಮತ್ತೆ ನಾಗರಾಜ್ ಸರ್ಗೆ ಆರೋಗ್ಯ ಆಯುಷ್ ಕೊಟ್ಟು, ಸಂತೋಷ್ ಸರ್ ಆರೋಗ್ಯ ಆರೋಗ್ಯ ಆಯುಷ್ ಕೊಟ್ಟು ಚೆನ್ನಾಗಿ ಕಾಪಾಡಲೆಂದು ಈ ಟೀಮ್ ಯೋಧ ನಮನ. ಸರ್, ನಿಮ್ಗೆ ಇವಾಗ ಜವಾಬ್ದಾರಿ ಕೂಡ ತುಂಬಾ ಜಾಸ್ತಿ ಆಗಿದೆ. ಸುಮಾರು ಜನ ಹೊಸಬ್ರು ಬಂದಿದ್ದಾರೆ, ಸುಮಾರು ಎಲ್ಲ ದೇಶಭಕ್ತರೇ ಇಲ್ಲಿ ಇಲ್ಲಿರೋದು. ಹಾಗಾಗಿ ನಿಮ್ಗೆ ದೇವ್ರು ಒಳ್ಳೇದ್ ಮಾಡ್ಲಿ, ಆ ಒಳ್ಳೇದಾಗ್ಲಿ ಸರ್. ಜೈ ಹಿಂದ್.
ನಮಸ್ಕಾರ. ನಮ್ಮ ಟೀಮ್ ಯಲಹಂಕ ಟೀಮ್ ಯೋಧ ನಮನ ಸದಸ್ಯರು ಹಾಗೂ ಮೈನ್ ಪಿಲ್ಲರ್ ಜಯರಾಮ್ ಸರ್ ಅವ್ರಿಗೆ ಮತ್ತು ಸಂತೋಷ್ ಸರ್ಗೆ, ನಮ್ಮ ಸುರೇಶ್ ಅಣ್ಣ ಅವ್ರಿಗೆ, ನಾಗರಾಜ್ ಅಣ್ಣ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಸರ್.
ನಾಗರಾಜ್. ಹಾ
ಜೈ ಹಿಂದ್, ಜೈ ಕರ್ನಾಟಕ.
ಸಂತೋಷ್ ಅಣ್ಣವರೇ, ನಾಗರಾಜನವರೇ, ಮೂವರು ಹುಟ್ಟುಹಬ್ಬದ ಶುಭಾಶಯಗಳು.
ನಾಗರಾಜ್
ದೇವರು ಆಯುಸ್ಸು ಸಂಪತ್ತು ಕೊಟ್ಟು ಕಾಪಾಡಲಿ, ಇನ್ನೂ ಸ್ವಲ್ಪ ಸಮಾಜ ಸೇವೆ ಮಾಡಲಿ, ಇನ್ನು ಹೆಚ್ಚು ಹೆಚ್ಚು ಮಾಡಲಿ ಜಯರಾಮ್ ಅಣ್ಣವರು. ಜೈ ಹಿಂದ್ ಜಯರಾಮ್.
ನಮಸ್ಕಾರ. ನಮ್ಮ ಟೀಮ್ ಸದಸ್ಯರ ಮೇನ್ ಪಿಲ್ಲರ್ ಆದ ಟೈಗರ್ ಜಯರಾಮಣ್ಣವರು ಈ ಭಾಗದಲ್ಲಿ ಸುಮಾರು ಜನ ಯುವಕರನ್ನ ಯೋಧ ನಮನ ಸದಸ್ಯರನ್ನಾಗಿ ಮಾಡಿ ಇದುವರೆಗೂ ನಡ್ಸ್ಕೊಂಡ್ ಬಂದಿದ್ದಾರೆ.
ಸರ್, ಆಗ್ಲಿ ಬಿಡಿ ನಮ್ಮ.
ಹಾಗೂ ನಮ್ಮ ಶಾಲಾ ಶಿಕ್ಷಕರು ಇವರು ಸುಮಾರು ದಿನದಿಂದ ಇಲ್ಲೇ ಸೇವೆ ಸಲ್ಲಿಸ್ತಾ ಇರ್ತಾರೆ ಅವ್ರಿಗೂ, ಮತ್ತೆ ನಮ್ಮ ಸಹೋದ್ಯೋಗಿ ನಾಗರಾಜ್ ಅವ್ರಿಗೂ ಹುಟ್ಟುಹಬ್ಬದ ಶುಭಾಶಯ. Thank you.
ನಮನ ಸುಮಾರು ವರ್ಷಗಳಿಂದ ಇಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಸುಮಾರು ಜನರ ಇವತ್ತು ಬರ್ತ್ಡೇಗಳು ಸಹ ಇಲ್ಲಿ ಆಚರಿಸಿದ್ದೀವಿ. ಯಲಹಂಕ ಭಾಗದಲ್ಲಿ ಎಲ್ಲ ಒಂದೊಂದು ನಮ್ಮ ಸದಸ್ಯರಿದ್ದಾರೆ, ಆ ಸದಸ್ಯರು ಸಹ ಎಲ್ಲರೂ ಸಹ ಭಾಗವಹಿಸಿ ಇವತ್ತು ದಿನ ಬಹಳ ದಿನ ಆಯಿತು ಇಲ್ಲಿ ಕಾರ್ಯಕ್ರಮ ಮಾಡಿ. ಆದರೂ ಸಹ ಇವತ್ತು ನಮ್ಮ ಆ, ಟೈಗರ್ ಜಯರಾಮ್ ಸರ್ ಅವರು, ಸಂತೋಷ್ ಸರ್ ಅವರು, ನಾಗರಾಜ್ ಸರ್ ಅವರ ಆ, ಹುಟ್ಟಿದ ಹಬ್ಬದ ದಿನ ಇಲ್ಲಿ ಎಲ್ಲ ಸೇರಿ ಆಚರಿಸೋದು ತುಂಬ ಸಂತೋಷ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಸಹ ಇವರ ಕುಟುಂಬಕ್ಕೆ ಒಳ್ಳೆಯದಾಗಲಿ ನಮ್ಮ ಟೀಮ್ ಪರವಾಗಿ ಇವರಿಗೆ ಆಶಿಸುತ್ತಾ ಈ ನನ್ನ ಎರಡು ಮಾತು ಆಡಲು ಅವಕಾಶ ಕೊಟ್ಟ ಯಲಹಂಕ ಭಾಗದ ಟೀಮ್ ಸದಸ್ಯರಿಗೆ ವಂದಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಟಿವಿಲಿ వస్తారా?
ఉండు.
ಮಣಿಯಣ್ಣ.